ನಮಸ್ಕಾರ ಸ್ನೇಹಿತರೆ, ಮಹಾಂತೇಶ್ ಬೀಳಗಿಯವರು ಅಪಘಾತದಿಂದ ನಮ್ಮನ್ನೆಲ್ಲ ಬಿಟ್ಟು ಅಗಲಿರೋದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತೇ ಇದೆ. ಮೊದಲು ಬಂದಿದ್ದ ಮಾಹಿತಿಯ ಪ್ರಕಾರ ನಾಯಿ ಕಾರಿಗೆ ಅಡ್ಡ ಬಂತು, ಅದನ್ನ ತಪ್ಪಿಸೋಕೆ ಹೋಗಿ ಡಿವೈಡರ್ಗೆ ಗುದ್ದಿ ಕಾರ್ ಪಲ್ಟಿಯಾಗಿ ಬಿಡ್ತು ಅಂತ ಅನ್ಕೊಂಡಿದ್ವಿ. ಇನ್ನು ಕಾರ್ನಲ್ಲಿದ್ದ ಐದು ಜನರಲ್ಲಿ ನಾಲ್ಕು ಜನರು ಮೃತಪಟ್ಟಿದ್ದಾರೆ. ಇನ್ನು ಉಳಿದಿರುವ ಏಕೈಕ ವ್ಯಕ್ತಿ ಡ್ರೈವರ್ ಆಂಥೋನಿ ರಾಜ್ ಅಪಘಾತದ ಬಗ್ಗೆ ಮೊದಲ ಬಾರಿಗೆ ಮಾತನಾಡಿದ್ದಾರೆ. ಅಸಲಿಗೆ ಅವರು ಹೇಳಿದಾದ್ರೂ ಏನು? ಇನ್ನು ಡ್ರೈವರ್ ಆಂಥೋನಿ ರಾಜ್ ಮೇಲೆ ಪೊಲೀಸರು ಕೇಸ್ ದಾಖಲು ಮಾಡಿದ್ದಾರೆ. ಮಹಾಂತೇಶ್ ಬೀಳಗಿ ಸಂಬಂಧಿಕರೇ ಆದ ಓರ್ವ ವ್ಯಕ್ತಿ ಕೇಸನ್ನ ದಾಖಲು ಮಾಡಿರೋದು. ಮಹಾಂತೇಶ್ ಬೀಳಗಿ ಸಾವಿನ ಹಿಂದಿನ ರಹಸ್ಯವಾದ್ರೂ ಏನು? ಆಗ ಡಿ ಕೆ ರವಿ, ಈಗ ಮಹಾಂತೇಶ್ ಬೀಳಗಿ ಈ ರೀತಿ ಅನುಮಾನಾಸ್ಪದವಾಗಿ ಸಾವನ್ನಪ್ಪಲು ಕಾರಣವಾದ್ರೂ ಏನು? ಇನ್ನು ಎಫ್ಎಸ್ಎಲ್ ವರದಿಯಲ್ಲಿ ಏನು ಬಂದಿದೆ ಗೊತ್ತಾ? ಆಕ್ಸಿಡೆಂಟ್ಗೂ ಐದು ನಿಮಿಷಗಳ ಹಿಂದೆ ಡ್ರೈವರ್ಗೆ ಫೋನ್ ಬಂದಿದ್ದು, ಆತ ಯಾರತ್ರ ಮಾತನಾಡ್ತಿದ್ದ ಗೊತ್ತಾ? ಎಲ್ಲಾ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರವನ್ನ ನಾವು ನಿಮಗೆ ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಮತ್ತು ನಿಮಗೇನನ್ಸುತ್ತೆ, ಅವರ ಸಾವಿನ ಹಿಂದೆ ಷಡ್ಯಂತ್ರ ಅಡಗಿತ್ತ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸ್ನೇಹಿತರೆ, ಪ್ರತಿದಿನ ನಮ್ಮ ರಾಜ್ಯದಲ್ಲೇ ನೂರಾರು ಅಪಘಾತಗಳು ಆಗ್ತಿರುತ್ತವೆ. ಅನೇಕರು ಈ ಆಕ್ಸಿಡೆಂಟ್ಗಳಿಂದ ಮೃತಪಡ್ತಿರ್ತಾರೆ. ಆದ್ರೆ ಈ ಆಕ್ಸಿಡೆಂಟ್ನ ಮೇಲೆ ಯಾಕೆ ಇಷ್ಟೊಂದು ಸಂದೇಹಗಳು ಮೂಡ್ತಿದೆ ಅಂತಂದ್ರೆ, ಸಾವನ್ನಪ್ಪಿರೋದು ಒಬ್ಬ ನಿಷ್ಠಾವಂತ I A S officer. ಅವರು ತುಂಬಾನೇ ಪ್ರಾಮಾಣಿಕವಾಗಿ ತಮ್ಮ ಕೆಲಸವನ್ನ ಮಾಡ್ತಿದ್ರು. ಇನ್ನು I A S ಅಧಿಕಾರಿ ಅಂದ್ರೆ ಯಾವಾಗ್ಲೂ ಕೂಡ ರಾಜಕಾರಣಿಗಳಿಂದ ಅವರ ಮೇಲೆ ಬಹಳಷ್ಟು ಪ್ರೆಷರ್ ಬೀಳ್ತಾನೇ ಇರುತ್ತವೆ. ಆ ಕಾರಣದಿಂದ ಸಂದೇಹಗಳು ಶುರುವಾಗಿದೆ. ಏನಾದ್ರೂ ರಾಜಕಾರಣಿಗಳು ಇದನ್ನ ಮಾಡಿಸಿದ್ರಾ ಅಂತ ಬೇರೆ ಬೇರೆ ತರಹ ಸಂದೇಹಗಳು ಮತ್ತು ಚರ್ಚೆಗಳು ಈಗ ಶುರುವಾಗಿದೆ. ಸ್ನೇಹಿತರೆ, ಅಸಲಿಗೆ ಆಗಿದ್ದೇನೆಂದ್ರೆ, ಮದುವೆಗೆ ಅಂತ ಮಹಾಂತೇಶ್ ಬೀಳಗಿಯವರು ಅವರ ಚಿಕ್ಕಪ್ಪನ ಮಕ್ಕಳು ಅಂದ್ರೆ ಇಬ್ಬರು ಕಸಿನ್ ಬ್ರದರ್ಸ್ ಹಾಗೂ ಒಬ್ಬ ಸ್ನೇಹಿತರೊಂದಿಗೆ ಹೋಗಿರ್ತಾರೆ. ಇನ್ನು ವಿಜಯಪುರದ ಜೇವರ್ಗಿಯ ಸಮೀಪದ ಗೌನಳ್ಳಿ ಹತ್ತಿರ ಬರುವಾಗ ಏಕಾಏಕಿ ಕಾರ್ ಡಿವೈಡರ್ಗೆ ಡಿಕ್ಕಿ ಹೊಡೆದು ನಾಲ್ಕು ಐದು ಪಲ್ಟಿಯಾಗಿ ಬಿಡುತ್ತೆ. ಇನ್ನು ಆಗ ಸಮಯ ಸಂಜೆ ಐದು ಮೂವತ್ತೈದು ಆಗಿರುತ್ತೆ. ಆಗ ಚರ್ಚೆ ಶುರುವಾಗಿದ್ದೇನಪ್ಪಾ ಅಂತಂದ್ರೆ, ನಾಯಿ ಅಡ್ಡ ಬಂತು, ಕಂಟ್ರೋಲ್ ಸಿಗ್ಲಿಲ್ಲ ಅಂತ. ಇನ್ನು ಅಪಘಾತವಾದಾಗ ಅಲ್ಲಿದ್ದ ಸ್ಥಳೀಯರೆಲ್ಲ ಬಂದು ಕಾರ್ನಿಂದ ಆಚೆ ಬಿದ್ದಿದ್ದ ಅವರನ್ನ ಪಕ್ಕಕ್ಕೆ ಮಲಗಿಸಿ ಕೂಡಲೇ ಆಂಬ್ಯುಲೆನ್ಸ್ಗೆ ಕರೆ ಮಾಡ್ತಾರೆ.
ಆದರೆ ಅಲ್ಲಿ ಮಹಾಂತೇಶ್ ಬೀಳಗಿಯವರ ಐಎಎಸ್ ಐಡಿ ಕಾರ್ಡ್ ಇರುತ್ತೆ. ಈ ಐಡಿ ಕಾರ್ಡ್ ಅನ್ನ ನೋಡಿದ ಸ್ಥಳೀಯ ಪೊಲೀಸರಿಗೆ ಕೂಡಲೇ ಕರೆಯನ್ನ ಮಾಡ್ತಾರೆ. ಇನ್ನು ಸ್ಪಾಟ್ನಲ್ಲೇ ಮಹಾಂತೇಶ್ ಬೀಳಗಿಯವರ ಇಬ್ಬರು ಸಹೋದರರು ತೀರಿ ಹೋಗಿರ್ತಾರೆ. ಆದರೆ ಮಹಾಂತೇಶ್ ಬೀಳಗಿ ಸರ್ ಅವರು ಇನ್ನೂ ಕೂಡ ಬದುಕಿದ್ದು ಮಾತನಾಡ್ತಿರ್ತಾರೆ ಎಂದು ಸ್ಥಳೀಯನೊಬ್ಬ ತಿಳಿಸಿದ್ದ. ಅಲ್ಲಿಂದ ಖಾಸಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಮಹಾಂತೇಶ್ ಬೀಳಗಿ ಅವರನ್ನು, ಅವರ ಸ್ನೇಹಿತನನ್ನು ಹಾಗೂ ಅವರ ಡ್ರೈವರನ್ನು ಅಡ್ಮಿಟ್ ಮಾಡ್ತಾರೆ. ಆದರೆ ಆಸ್ಪತ್ರೆಗೆ ಬರುವಷ್ಟರಲ್ಲಿ ಮಹಾಂತೇಶ್ ಬೀಳಗಿ ಸರ್ ರವರ ಪಲ್ಸ್ ನಿಂತೋಗಿರುತ್ತೆ. ಆದರೆ ಅವರ ಸ್ನೇಹಿತ ಮತ್ತು ಡ್ರೈವರ್ ಇಬ್ಬರು ಉಳಿದಿರ್ತಾರೆ. ಇನ್ನು ಅವರ ಸ್ನೇಹಿತರಿಗೆ ಕೂಡಲೇ ಎರಡು ಶಸ್ತ್ರಚಿಕಿತ್ಸೆ ಅಂದ್ರೆ ಆಪರೇಷನ್ಗಳನ್ನ ಮಾಡಲಾಗುತ್ತೆ. ಆದರೆ ಅವರು ಕೂಡ ನಿನ್ನೆ ಇಹಲೋಕ ತ್ಯಜಿಸಿದ್ದಾರೆ. ಇನ್ನು ಉಳಿದಿದ್ದು ಡ್ರೈವರ್ ಆದ ಆಂಥೋನಿ ರಾಜ್ ರವರು ಮಾತ್ರ. ಇನ್ನು ಆಂಥೋನಿ ರಾಜ್ ಪೊಲೀಸರ ಬಳಿ ಮಾತನಾಡಿ ಅಲ್ಲಿ ಏನ್ ನಡೀತು ಅನ್ನುವಂತಹ ವಿವರವನ್ನ ತಿಳಿಸಿದ್ದಾರೆ. ಆಂಥೋನಿ ರಾಜ್ ಹೇಳುವಂತಹ ಪ್ರಕಾರ ಅವರು ಬರುತ್ತಿದ್ದಾಗ ಓರ್ವ ಬೈಕ್ ಸವಾರ ಏಕಾಏಕಿ ಅಡ್ಡ ಬರ್ತಾನೆ. ಆಗ ಅವರನ್ನ ತಪ್ಪಿಸಲು ಹೋಗಿ ಕಂಟ್ರೋಲ್ ಮಾಡಲು ಆಗದೆ ಕಾರ್ ಡಿವೈಡರ್ಗೆ ಗುದ್ದಿತು ಮತ್ತು ನಾಲ್ಕೈದು ಪಲ್ಟಿ ಹೊಡೆಯಿತು. ಒಂದು ಕ್ಷಣ ಮಾತ್ರದಲ್ಲಿ ಏನಾಯ್ತು ಅಂತ ಅರ್ಥನೇ ಆಗ್ಲಿಲ್ಲ ಎಂದು ಡ್ರೈವರ್ ಪೊಲೀಸರ ಬಳಿ ಹೇಳಿದ್ದಾನೆ. ಆದರೆ ಡ್ರೈವರ್ ಆಂಥೋನಿ ರಾಜ್ ಮೇಲೆ ಕೇಸ್ ದಾಖಲಾಗಿದೆ. ಮಹಾಂತೇಶ್ ಬೀಳಗಿ ಸರ್ ಅವರ ಸಂಬಂಧಿಯಾದ ಬಸವರಾಜು ಕಮರಟಗಿ ಅವರು ದೂರನ್ನ ಸಲ್ಲಿಸಿದ್ದಾರೆ. ದೂರಿನಲ್ಲಿ ಬಿಎನ್ಎಸ್ ಸೆಕ್ಷನ್ ಪ್ರಕಾರ one twenty five A one nought six ಇದರ ಅಡಿ ಕೇಸನ್ನು ದಾಖಲು ಮಾಡಿದ್ದಾರೆ. ಇನ್ನು ಎಫ್ಐಆರ್ನಲ್ಲಿ ಏನಿದೆ ಅಂದ್ರೆ ಡ್ರೈವರ್ನ ನಿರ್ಲಕ್ಷ್ಯ ಚಾಲನೆ ಹಾಗೂ ಅತಿ ವೇಗವಾಗಿ ಚಾಲನೆ ಮಾಡಿರೋದ್ರಿಂದಾಗಿ ಕಾರು ಇಷ್ಟೊಂದು ಭೀಕರವಾಗಿ ಅಪಘಾತವಾಗಿರೋದು ಅಂತ. ಅಷ್ಟೇ ಅಲ್ಲದೆ ಮತ್ತೊಂದು ಶಾಕಿಂಗ್ ಸುದ್ದಿ ಏನಂತಂದ್ರೆ, ಕಾರು ಅಪಘಾತವಾಗುವ ಐದು ನಿಮಿಷದ ಹಿಂದೆ ಡ್ರೈವರ್ಗೂನು ಕಾಲ್ ಬಂದಿರುತ್ತೆ. ಸೊ ಕಾಲ್ನಲ್ಲಿ ಮಾತಾಡ್ಕೊಂಡು ಡ್ರೈವರ್ ಏನಾದ್ರೂ ಕಾರನ್ನ ಓಡಿಸಿದ್ನ, ಈ ಕಾರಣದಿಂದಾಗಿನೇ ಅಪಘಾತವಾಯ್ತಾ ಅನ್ನುವಂತ ಪ್ರಶ್ನೆಗಳು ಶುರುವಾಗಿದೆ. ಮತ್ತೊಂದು ಕಡೆ ಬರೋ ಸಂದೇಹಗಳು ಏನಂದ್ರೆ, ಒಬ್ಬ ಐಎಎಸ್ ಅಧಿಕಾರಿ ತನ್ನ ಕಾರ್ ಚಾಲಕನನ್ನ ನಿಯಂತ್ರಿಸಲು ಏಕೆ ಸಾಧ್ಯವಾಗಲಿಲ್ಲ? ಆ ಡ್ರೈವರ್ಗೆ ವೇಗ ಕಡಿಮೆ ಮಾಡು ಅಥವಾ ಮೊಬೈಲ್ನಲ್ಲಿ ಮಾತನಾಡಿಕೊಂಡು ಕಾರ್ ಓಡಿಸಬೇಡ ಅಂತ ಯಾಕೆ ಹೇಳಲಿಲ್ಲ ಎಂಬ ಪ್ರಶ್ನೆಗಳು ಕೂಡ ಮೂಡುತ್ತಿವೆ. ಇನ್ನು ಆ ಕಾರು ನಾರ್ಮಲ್ ಕಾರ್ ಅಲ್ಲ, ಬದಲಿಗೆ ಇನೋವಾ ಕಾರು, ಅತ್ಯಂತ ಸೇಫ್ಟಿ ಹೊಂದಿರುವಂತಹ ಕಾರು. ಎಂಟು ಏರ್ ಬ್ಯಾಗ್ಗಳು ಕೂಡ ಓಪನ್ ಆಗಿವೆ. ಯಾಕೆ ಎಲ್ಲರೂ ಕೂಡ ಪ್ರಾಣವನ್ನ ಕಳೆದುಕೊಂಡ್ರು ಅಂದ್ರೆ, ಬರ್ತಿರೋ ಮಾಹಿತಿ ಪ್ರಕಾರ ಕಾರ್ನಲ್ಲಿ ಇದ್ದ ಯಾರೊಬ್ರೂ ಕೂಡ ಸೀಟ್ ಬೆಲ್ಟ್ ಅನ್ನ ಧರಿಸಿರಲಿಲ್ಲ. ಡ್ರೈವರ್ ಮಾತ್ರ ಸೀಟ್ ಬೆಲ್ಟ್ ಧರಿಸಿದ್ರು ಎಂದು ತಿಳಿದು ಬಂದಿದೆ.
ಅಲ್ಲ, ನಮಗೆ ಅನ್ಸುತ್ತೆ ಐದು ಜನರಲ್ಲಿ ಮುಂದೆ ಕೂತಿರೋ ಡ್ರೈವರ್ ಉಳಿದಿದ್ದಾನೆ, ಬಟ್ ಮಿಕ್ಕವರು ಯಾರೂ ಕೂಡ ಉಳಿದಿಲ್ಲ ಯಾಕೆ ಎಂಬ ಸಂದೇಹ ಕೂಡ ಕಾಡ್ತಿದೆ. ಇನ್ನು ಮಹಾಂತೇಶ್ ಬೀಳಗಿ ಸರ್ ಅವರು ಕೆಎಎಸ್ ಎಂಸಿಎಲ್ನ ನಿರ್ದೇಶಕರಾಗಿದ್ರು. ಅಂದ್ರೆ Karnataka State Minerals Corporation Limited. ಹಾಗಂತಂದ್ರೆ ಈ ಕಬ್ಬಿಣ, ಮ್ಯಾಂಗನೀಸ್, ಕ್ರೋಮೈಟ್ ಸೇರಿದಂತೆ ತುಂಬಾ ಬೆಲೆ ಬಾಳುವ ಅದಿರನ್ನ ಸರ್ಕಾರವು ಪತ್ತೆ ಮಾಡಿ ಪ್ರೈವೇಟ್ ಕಂಪನಿಗಳಿಗೆ ಗುತ್ತಿಗೆಗೆ ಕೊಡುತ್ತವೆ. ಅದರ ಫೈನಲ್ ಡಿಸಿಷನ್ ಯಾರಿಗೆ ಕೊಡಬೇಕು, ಕೊಡಬಾರದು ಅನ್ನುವುದನ್ನ ಮಹಂತೇಶ್ ಬೀಳಗಿರವರೇ ತೀರ್ಮಾನ ಮಾಡ್ತಾರೆ. ಸೊ ಇವರೇನಾದ್ರೂ ಯಾವುದೋ ಒಂದು ದೊಡ್ಡ ಕಂಪನಿಗೆ ಲೀಸ್ಗೆ ಕೊಡೋಕೆ ಒಪ್ಪಿರಲಿಲ್ವಾ, ಅಥವಾ ಯಾವುದಾದ್ರೂ ಕಂಪನಿಗೆ ಗುತ್ತಿಗೆಗೆ ಕೊಡು ಅಂತ ಯಾವುದಾದ್ರೂ ಒಬ್ಬ ದೊಡ್ಡ ರಾಜಕಾರಣಿ ಅಥವಾ ಮಿನಿಸ್ಟರ್ ಇವರ ಮೇಲೆ ಒತ್ತಡವನ್ನ ಹಾಕಿದ್ರ? ಎಲ್ಲವೂ ತನಿಖೆಗೆ ಒಳಗಾಗ್ಲೇಬೇಕು. ಇನ್ನು ಹಲವರು ಈ ಕೇಸನ್ನು ಸಿಬಿಐಗೆ ವರ್ಗಾಯಿಸಲೇಬೇಕೆಂದು ಪಟ್ಟು ಹಿಡಿದಿದ್ದಾರೆ. ಯಾಕಂತಂದ್ರೆ ಇದೇ ಸಿದ್ದರಾಮಯ್ಯನವರು ಮೊದಲ ಬಾರಿಗೆ ಮುಖ್ಯಮಂತ್ರಿಯಾಗಿದ್ದಾಗ ಆಗ ನಿಷ್ಠಾವಂತ ಐಎಎಸ್ ಅಧಿಕಾರಿ ಡಿ ಕೆ ರವಿಯವರು ಕೂಡ ಸ್ಯಾಂಡ್ ಮಾಫಿಯಾ ರಿಯಲ್ ಎಸ್ಟೇಟ್ ಅನ್ನ ಎಕ್ಸ್ಪೋಸ್ ಮಾಡೋಕೆ ಹೋಗಿ ಅವರು ಅನುಮಾನಾಸ್ಪದವಾಗಿ ಎರಡು ಸಾವಿರದ ಹದಿನೈದರಲ್ಲಿ ಸಾವನ್ನಪ್ಪಿದ್ರು. ಈಗ ಮತ್ತೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿರುವಾಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಷ್ಠಾವಂತ ಐಎಎಸ್ ಅಧಿಕಾರಿ ಈ ರೀತಿ ಕಾರ್ ಆಕ್ಸಿಡೆಂಟ್ನಲ್ಲಿ ಹೋಗಿಬಿಟ್ರು. ಆದ್ರೆ ಡ್ರೈವರ್ ಉಳ್ಕೊಂಡ್ಬಿಟ್ಟ ಅಂತಂದ್ರೆ ಯಾರಿಗೆ ತಾನೇ ಅನುಮಾನ ಬರೋದಿಲ್ಲ ಹೇಳಿ. ಇನ್ನ ನಿಮ್ಗೇನನ್ಸುತ್ತೆ ಸ್ನೇಹಿತರೆ, ಇವರ ಸಾವಿನ ಹಿಂದೆ ಕಾಣದ ಕೈಗಳು ಕೆಲಸ ಮಾಡಿದ್ಯಾ? ಷಡ್ಯಂತ್ರ ನಿಜವಾಗ್ಲೂ ನಡೆದಿದ್ಯಾ? ಈ ಕೇಸ್ ಸಿಬಿಐಗೆ ವರ್ಗಾವಣೆ ಆಗಬೇಕಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ಆದಷ್ಟು ಎಲ್ಲ ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ ಶೇರ್ ಮಾಡಿ. ಧನ್ಯವಾದಗಳು.